ಹೇ ಗೈಸ್, ಹಾಯ್ ಎಲ್ರು, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಮಾದೇವ ಅನ್ನುವಂಥ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ನಟನೆಯ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾ ಇದೇ ತಿಂಗಳು ಜೂನ್ 6ನೇ ತಾರೀಕು ರಿಲೀಸ್ ಆಗಿರುವಂಥದ್ದು. ರಿಲೀಸ್ ಆಗಿ 2 ದಿನ ಕಳೆದಿದೆ. ಈ 2 ದಿನಗಳಲ್ಲಿ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಗೇನಾದರೂ ಈ ಒಂದು ಕಲೆಕ್ಷನ್ ವಿಚಾರವಾಗಿ ಕ್ಯೂರಿಯಾಸಿಟಿ ಏನಾದರೂ ಇತ್ತು ಅಂದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಶುರು ಮಾಡೋಣ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು, ಫೇಸ್ಬುಕ್ ಆದ್ರೂ ಅಂತ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದಕ್ಕೆ ಮುಂಚೆ ನಿಮ್ಮ ಫೇವರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಾಮೆಂಟ್ ಅಲ್ಲಿ ಕಾಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಔಟ್ ಕೊಟ್ಟು ನೀವು ರೆಕಮೆಂಡ್ ಮಾಡ್ತಾ ನೀವು ಸಜೆಸ್ಟ್ ಮಾಡಿದಂಥ ಸಿನಿಮಾದ ಬಾಕ್ಸಸ್ನ ಕಲೆಕ್ಷನ್ ವಿಚಾರವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಲುಪಿಸ್ತೀನಿ. ಸೊ ಇದೀಗ ವಿಡಿಯೋನ ಶುರು ಮಾಡೋಣ. ಹೌದು, ಈ ಒಂದು ಸಿನಿಮಾದಲ್ಲಿ ನಮ್ಮ ಹೀರೋ ಆಗಿ ವಿನೋದ್ ಪ್ರಭಾಕರ್ ಅವರು ಆಕ್ಟ್ ಮಾಡಿರುವಂತದ್ದು, ಹೀರೋಯಿನ್ ಆಗಿ ಸೋನಲ್ ಮಂಟೇರೋ ಇರುವ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿರುವಂತದ್ದು. ಅದರಲ್ಲಿ ಎಕ್ಸಾಂಪಲ್ ತಗೋಬೇಕು ಅಂದ್ರೆ ಶ್ರೀನಗರ್ ಕಿಟ್ಟಿ, ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್, ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತದ್ದು ಮಾದೇವ ಸಿನಿಮಾದಲ್ಲಿ. ಹಾಗೆ ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂತದ್ದು ನವೀನ್ ರೆಡ್ಡಿ ಅಂತ. ಸೊ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು 2 ದಿನ ಕಳೆದಿದೆ. ಮೊದಲನೇ ದಿನ ಒಂದು ಸಿನಿಮಾ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು 22 ಲಕ್ಷ ಅಷ್ಟಾಗುತ್ತೆ. ಅಂದ್ರೆ 22 ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಫಸ್ಟ್ ಡೇ ಕಲೆಕ್ಷನ್ ಮಾಡುತ್ತೆ. ಸೆಕೆಂಡ್ ಡೇ ಕಲೆಕ್ಷನ್ ವಿಚಾರಕ್ಕೆ ಅಂದ್ರೆ ಈ ಒಂದು ಸಿನಿಮಾ ನಿನ್ನೆ ಕಲೆಕ್ಷನ್ ಮಾಡಿರುವಂತದ್ದು 31 ಲಕ್ಷ ಅಷ್ಟಾಗಿರುತ್ತೆ. ಈ ಒಂದು ಸಿನಿಮಾದ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿ ಕೇಳಿ ಬರ್ತಾ ಇದೆ. ಪಬ್ಲಿಕ್ ರಿವ್ಯೂ ಕೂಡ ಪಾಸಿಟಿವ್ ಆಗಿ ಇರುವಂತದ್ದು. ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ 2 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು 53 ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಅಂದ್ರೆ 53 ಲಕ್ಷ ಅಷ್ಟು ಈ ಒಂದು ಸಿನಿಮಾ ಇದೀಗ ಟೋಟಲ್ ಆಗಿ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು 2 ದಿನಗಳಲ್ಲಿ. ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ವರ್ಲ್ಡ್ ವೈಡ್ ಏನಕ್ಕೆ ತಗೊಂತಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಸ್ಟೇಟ್ ಅಲ್ಲಿ ಮಾತ್ರ ಈ ಒಂದು ಸಿನಿಮಾ ರಿಲೀಸ್ ಆಗಿಲ್ಲ. ಇದ್ರ ಹೊರತಾಗಿ ಬೇರೆ ಸ್ಟೇಟ್ಸ್ ಗಳಲ್ಲೂ ಕೂಡ ಕೆಲವು ಥಿಯೇಟರ್ಸ್ ಗಳಲ್ಲಿ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂತದ್ದು. ಅಲ್ಲಿರುವಂತಹ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂತಹ ಕಾರಣದಿಂದ ಈ ಒಂದು ಸಿನಿಮಾದ ಕಲೆಕ್ಷನ್ ಅಲ್ಲೂ ಕೂಡ ಆಗ್ತಾ ಇದೆ. ಅದು ಈ ಒಂದು ಸಿನಿಮಾ ವರ್ಲ್ಡ್ ವೈಡ್ ಅಂದ್ರೆ ಥ್ರೂಔಟ್ ಇಂಡಿಯಾದಲ್ಲಿ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು 59 ಲ್ಯಾಕ್ಸ್ ಅಷ್ಟೇ. ಅಂದ್ರೆ 59 ಲಕ್ಷ ಅಷ್ಟು ಈ ಒಂದು ಸಿನಿಮಾ 2 ದಿನದಲ್ಲಿ ಟೋಟಲ್ ಆಗಿ ಬಾಕ್ಸಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಸೊ ಇದನ್ನೆಲ್ಲ ಪಕ್ಕಕ್ಕಿಟ್ಟು ಮಾದೇವ ಅನ್ನುವಂಥ ಸಿನಿಮಾ ಒಟ್ಟು 59 ಲ್ಯಾಕ್ಸ್ ಅಷ್ಟು ಕಲೆಕ್ಷನ್ ಮಾಡಿದೆ 2 ದಿನದಲ್ಲಿ. ಇದನ್ನ ಪಕ್ಕಕ್ಕಿಟ್ರೆ ಇನ್ನೊಂದು ಸಿನಿಮಾ ತಗ್ ಲೈಫ್ ಅನ್ನುವಂಥ ಸಿನಿಮಾ. ಅದು ಈ ಒಂದು ಸಿನಿಮಾದಲ್ಲಿ ನಮ್ಮ ಕಮಲ್ ಹಾಸನ್ ಅವರು ಆಕ್ಟ್ ಮಾಡಿರುವಂತದ್ದು. ಇದು ಪರ್ಟಿಕ್ಯುಲರ್ಲಿ ಇದೊಂದು ಕಾಲಿವುಡ್ ನ ಸಿನಿಮಾ ಆಗಿರುತ್ತೆ. ಇದು 5 ಭಾಷೆಗಳಲ್ಲಿ ರಿಲೀಸ್ ಆಗಿರುವಂತದ್ದು. ಅಂದ್ರೆ ಪ್ಯಾನ್ ಇಂಡಿಯಾ ಲ್ಯಾಂಗ್ವೇಜ್ ಅಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿದೆ. ನಮ್ಮ ಕರ್ನಾಟಕನ ಹೊರತುಪಡಿಸಿ ಮಿಕ್ಕಂತ 4 ಲ್ಯಾಂಗ್ವೇಜ್ ಕೂಡ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂತದ್ದು. ಈ ಒಂದು ಸಿನಿಮಾ ಮೊದಲನೇ ದಿನ 15 ಕೋಟಿ 50 ಲಕ್ಷಷ್ಟು ಕಲೆಕ್ಷನ್ ಮಾಡುತ್ತೆ. ಎರಡನೇ ದಿನ 7 ಕೋಟಿ 3 ಲಕ್ಷಷ್ಟು ಕಲೆಕ್ಷನ್ ಮಾಡುತ್ತೆ. ಮೂರನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಒಟ್ಟು 7 ಕೋಟಿ 50 ಲಕ್ಷ ಅಷ್ಟಾಗಿರುತ್ತೆ. ಇದೀಗ ಕಮಲ್ ಹಾಸನ್ ನಟನೆಯ ಸಿನಿಮಾ 3 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಎಷ್ಟಪ್ಪ ಅಂದ್ರೆ 30 ಕೋಟಿ 15 ಲಕ್ಷ ಅಷ್ಟಾಗುತ್ತೆ. ಅಂದ್ರೆ 30 ಕ್ರೋರ್ಸ್ 15 ಲ್ಯಾಕ್ಸ್ ಅಷ್ಟು ಥಗ್ ಲೈಫ್ ಅನ್ನುವಂಥ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು. ಮಾದೇವ ಸಿನಿಮಾ 2 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು 59 ಲಕ್ಷದಷ್ಟಾಗಿರುತ್ತೆ. ಮತ್ತೆ ಥಗ್ ಲೈಫ್ ಅನ್ನುವಂಥ ಸಿನಿಮಾ 3 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿರುವಂಥದ್ದು 30 ಕೋಟಿ 15 ಲಕ್ಷ ಅಷ್ಟಾಗಿರುತ್ತೆ. ಸೊ ವಿಡಿಯೋದಲ್ಲಿ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.